Hi friends, good morning. ನೋಡ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಕತ್ತೇನೆ ರೀ. ಈಗ ಟೈಮ 7:30 ಐತೆ ನೋಡ್ರಿ. ನಾನು ಈಗ ಬೆಳಗಿಂದ ಎಲ್ಲ ಅಂಗಳ ಬಾಗ್ಲ ಕಸ ಹೊಡೆದ ರಂಗೋಲಿದು ಹಾಕಿ, ಅಂಗಳ ಬಾಗ್ಲ ಕಸ ಹೊಡೆದ ಎಲ್ಲ ರಂಗೋಲಿದು ಹಾಕೀನಿ ರೀ. ಹಾಕಿ ಇನ್ನು ಚಹಾ ಕುಡಿಬೇಕು ನೋಡ್ರಿ. ಈಗ ಬರಂಗಿಲ್ಲ ನೋಡ್ರಿ. ನನಗಂತೂ ಬೆಳಗ್ಗೆ ಎದ್ಕೂಡ್ಲೆ ಒಂದು ಕಪ್ ಚಹಾ ಬೇಕೇ ಬೇಕು ನೋಡ್ರಿ. ಅದಕ್ಕೆ ಈಗ ಚಹಾ ಕುಡಿನು ಅಂತ್ರಿ. ಚಹಾ ಕುಡಿನು ಅಂತ ಬೆಳಗ್ಗೆ ಎದ್ಕೂಡ್ಲೆ ಇದೊಂದು ಕಪ್ ಚಹಾ ಕುಡಿದ್ರೆ ಎನರ್ಜಿ ಬರ್ತೈತೆ ನೋಡ್ರಿ. ಯಾರ್ಯಾರಿಗೆ ಚಹಾ ಇಷ್ಟ ಅಂತ ಹೇಳ್ರಿ ಕಾಮೆಂಟಲ್ಲಿ. ಎಲ್ಲ ಕೆಲಸ ಮುಗಿಸ್ಕೊಂಡ ನಾವು ಕಮಲ ನಾರಾಯಣ ದೇವಸ್ಥಾನಕ್ಕೆ ಹೋದ್ವು ನೋಡ್ರಿ. ಕಮಲ ನಾರಾಯಣ ದೇವಸ್ಥಾನ ಇದು ಕಿತ್ತೂರು ಹತ್ರ ದೇಗಾಂವ ಗ್ರಾಮದಲ್ಲಿ ಐತೆ ನೋಡ್ರಿ. ಇದು ಕಮಲ ನಾರಾಯಣ ದೇವಸ್ಥಾನ. ಇದು ಹಳೆ ಕಾಲದ ದೇವಸ್ಥಾನ ಐತೆ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕೆತ್ತನೆ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಒಂದ್ಸಲ ಯಾರ್ಯಾರು ಹೋಗಿಲ್ಲ ನೋಡ್ರಿ, ಇಲ್ಲೇ ಸಮೀಪ ಐತ್ರಿ, ಹೋಗಿ ಬರ್ರಿ. ನಾವು ಭಾಳ ವರ್ಷ ಆತ್ರಿ ಇಲ್ಲೇ ಬಂದು ಕರೆ ರೀ, ಆದ್ರೆ ಇದನ್ನು ನೋಡೇ ಇರ್ಕಿಲ್ರಿ. ಇದಕ್ಕೆ ಕಲ್ಗುಡಿ ಅಂತಲೂ ಕರೀತಾರೆ ರೀ. ನೋಡ್ರಿ ಚಂದ ಮಾಡ್ಯಾರ ನೋಡ್ರಿ. ಎಲ್ಲ ಕಂಬಗಳದು ನೋಡ್ರಿ, ಎಷ್ಟು ಡಿಸೈನ್ ಮಸ್ತ್ ಮಾಡ್ಯಾರ ನೋಡ್ರಿ ಇದನ್ನು. ಯಾರು ನೋಡಿಲ್ಲ ನೋಡ್ರಿ, ಒಂದ್ಸಲ ಹೋಗಿ ಬರ್ರಿ, ಚಂದ ಐತ್ರಿ ಎಲ್ಲ. ನಾವು ಇಲ್ಲೇ ನಮ್ಮ ಸುತ್ತಮುತ್ತ ಇರುವ ದೇವಸ್ಥಾನಗಳನ್ನು ನೋಡಿದಿಲ್ಲ ನೋಡ್ರಿ. ಅದಕ್ಕೆ ಮೊದಲು ನಾವು ನಮ್ಮ ಸುತ್ತಮುತ್ತ ಇರುವ ಐತಿಹಾಸಿಕ ಸ್ಥಳಗಳನ್ನು ನೋಡ್ಬೇಕ್ರಿ. ನಾವು 10 ವರ್ಷ ಆತ್ರ ಇಲ್ಲಿ ಬಂದ್ರೆ ಆದರೂ ಇದನ್ನ ದೇವಸ್ಥಾನ ನೋಡ್ರಿಕ್ಕಿಲ್ಲ ನೋಡ್ರಿ. ಈಗ ನೋಡಾಕತ್ತೇವ್ರಿ. ಗುಡಿ ಅಂತೂ ಮಸ್ತ್ ಐತಿ ನೋಡ್ರಿ. ಎಲ್ಲ ಕೆತ್ತನೆ ಅಂತೂ ಭಾಳ ಮೊದಲಿನ ಕಾಲ್ನಾಗಿನ ಗುಡಿ ನಮಗೆ ನೋಡಾಕನ ಸಿಗೋದು ಅಪರೂಪ ಆಗ್ಯಾವ ನೋಡ್ರಿ ಈಗ. ಆದರೆ ಇಂಥ ಸಣ್ಣ ಹಳ್ಳಿ ಒಳಗೆ ಇಷ್ಟು ಚಂದ ಒಂದು ಐತಿಹಾಸಿಕ ಸ್ಥಳ ಐತಿ ನೋಡ್ರಿ. ನೋಡ್ರಿ ಎಲ್ಲ ಡಿಸೈನ್ ನೋಡ್ರಿ, ಎಷ್ಟು ಕೆತ್ತನೆ ಹೆಂಗೆ ಮಾಡ್ಯಾರ ನೋಡ್ರಿ. ಎಲ್ಲ ಮಸ್ತ್ ಐತಿ ನೋಡ್ರಿ. ಅಲ್ಲಿ ಇದು ಗರ್ಭಗುಡಿ ಒಳಗೆ ಹೋದ್ರೆ ಇಷ್ಟು ಚಂದ ಐತಿ ನೋಡ್ರಿ. ಕಂಬಗಳು ನೋಡ್ರಿ, ಎಲ್ಲ ಕಂಬಗಳು ಎಷ್ಟು ಚಂದ ಚಂದ ಅದಾವ ನೋಡ್ರಿ, ಮಸ್ತ್ ಐತ್ರಿ ಗುಡಿ. ಅಷ್ಟು ದೊಡ್ಡದೇನಿಲ್ರಿ, ಆದ್ರೆ ನೋಡಾಕಷ್ಟ ಚಂದ ಐತಿ ನೋಡ್ರಿ. ಕೆತ್ತನೆ ಅಂತೂ ಹೇಳುವಂಗೆ ಇಲ್ರಿ, ಅಷ್ಟು ಚಂದ ಕೆತ್ತನೆ ಮಾಡ್ಯಾರು. ಕಂಬಗಳು ನೋಡ್ರಿ, ಕಂಬಗಳು ಭಾಳ ಅದಾವು. ಮತ್ತು ಇಲ್ಲಿ ಒಳಗೆ ಇಷ್ಟು ತಂಪೈತ್ರಿ. ಕಲ್ಗುಡಿ ಅಂತ ಬರೀ ಕಲ್ಲಿನಾಗ ಎಲ್ಲ ಕೆತ್ತನೆ ಮಾಡ್ಯಾರಲ್ರಿ, ಅದಕ್ಕೆ ಕಲ್ಗುಡಿ ಅಂತ ಹೆಸರು ಬಂದಿರ್ಬೋದು ರೀ ಇದಕ್ಕೆ. ಇದು ಕಮಲ ನಾರಾಯಣ ದೇವಸ್ಥಾನ ರೀ ಇದು. ಭಾಳ ಅಂದ್ರೆ ಭಾಳ ತಂಪೈತಿ. ಬೇಸ್ಗೆ ಒಳಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಕುಂತ್ರ ಸಾಕು, ನಿದ್ದಿನ ಬರ್ತೈತಿ ನೋಡ್ರಿ, ಅಷ್ಟು ತಂಪೈತ್ರಿ. ಮಸ್ತ್ ಐತ್ರಿ ಗುಡಿ. ಯಾರ್ಯಾರು ನೋಡಿಲ್ಲ ನೋಡ್ರಿ, ಒಂದ್ಸಲ ಈಗ ಹೋಗಿ ದೇವಸ್ಥಾನ ನೋಡ್ಕೊಂಬರ್ರಿ. ಮಸ್ತ್ ಐತಿ ನೋಡ್ರಿ ದೇವಸ್ಥಾನ. ನೋಡ್ರಿ ಎಲ್ಲ ಎಷ್ಟು ನೋಡಾಕಂತೂ ಎರಡು ಕಣ್ಣು ಸಾಲದ್ರಿ, ಅಷ್ಟು ಚಂದ ಐತ್ರಿ.
ಯಾರಿಗೆ ಅಲ್ಲಿ ಹೋಗಿ ನೋಡೋಕ್ಕಾಗಂಗಿಲ್ಲ ನೋಡ್ರಿ. ಇಲ್ಲಿಂದನ ನೋಡ್ರಿ ಎಲ್ಲ ದೇವಸ್ಥಾನ ಹೇಗಿದೆ ಅಂತ ಇಲ್ಲಿಂದನ ನೋಡ್ರಿ. ದೇವಸ್ಥಾನ ಹೇಗಿದೆ ಅಂತ ಕಾಮೆಂಟ್ ಹಾಕ್ರಿ. ಮತ್ತು ನೀವು ಯಾರ್ಯಾರು ಈ ದೇವಸ್ಥಾನ ನೋಡೀರಿ, ಅದನ್ನು ಕಾಮೆಂಟ್ ಹಾಕ್ರಿ. ನೋಡ್ರಿ, ಎಲ್ಲರೂ ನೋಡಿ, ದೇವಸ್ಥಾನವನ್ನು ನೋಡಿ ಕಣ್ ತುಂಬ್ಕೊಳ್ರಿ. ಅಲ್ಲಿಂದ ಬಂದಮೇಲೆ ಕಲ್ಲಂಗಡಿ ಹಣ್ಣು ಹೆಂಚಿದ್ದು ರೀ. ಕಲ್ಲಂಗಡಿ ಹಣ್ಣು ತಿಂದು ತಿಂದ ಆಮೇಲೆ ರಾತ್ರಿ ನೋಡ್ರಿ, ಇದು ರಾತ್ರಿ ಸಮನ್ವಿ ಸಾತ್ವಿಕ ಅಭ್ಯಾಸ ಮಾಡತ್ತೀರಿ.
ಆಪಲ್. ಆಮೇಲೆ ಇದ
ಸಾತ್ವಿಕನ ಬುಕ್ ತೊಗೊಂಡ ಸಮನ್ವಿ "ಇದೇನು ಮಮ್ಮಿ, ಇದೇನು ಮಮ್ಮಿ" ಅಂತ ಕೇಳಾಕತ್ತೇಳಿ ನೋಡ್ರಿ.
ಇದ
ಅದಕ್ಕೆ ಆ್ಯಪಲ್ಲು, ಬಾಲು ಎಲ್ಲ ಸ್ವಲ್ಪ ಹೇಳಾಕತ್ತೇಳ್ರಿ ಈಕು.
ಬಾಲ್.
ಆಮೇಲೆ ಸಾತ್ವಿಕನು ಅಭ್ಯಾಸ ಮಾಡಾಕತ್ತಿದ್ರಿ.
ಬರೀ.
ನಾನು ಅಲ್ಲೇ ಕಾಯಿಪಲ್ಯ ಸೋಸ್ಕೋತ ಅವ್ರಿಗೆ ಅಭ್ಯಾಸ ಹೇಳ್ಕೋತ ಹೊರಗಡೆ ಗಾಳಿಗೆ ಕೂತಿದ್ದು ನೋಡ್ರಿ.
ಇವೇನ?
ಮಸ್ತ್ ತಂಪಾದ ಗಾಳಿ ಬರಾಕತ್ತೈತ್ರಿ.
ಏನಂತಾರ ಅವಕ್ಕ? ಎಗ್.
ಆಮೇಲೆ ಅಲ್ಲೇ ಹುಡುಗರು ಅಭ್ಯಾಸ ಮಾಡಿಸ್ಕೋತ ಕಾಯಿಪಲ್ಯ ಅದು ಸೋಸ್ಕೋತ ನಾನು ಅಲ್ಲೇ ಕುಂತಿದ್ದೆ ರೀ.
ಮತ್ತ ಇದೇನ?
ಸಮನ್ವಿ ಅಂತೂ ನೋಡ್ರಿ, "ಇದೇನು ಮಮ್ಮಿ, ಇದೇನು ಮಮ್ಮಿ" ಅಂಥೇಳಿ ಎಲ್ಲ ಕೇಳಾಕತ್ತಿದ್ದಳ್ರಿ.
ಇದೇನು?
ನಾನು ಆಕಿಗೆ ಎಲ್ಲ ಹೇಳ್ಕೊಡಾಕತ್ತಿದ್ದೀನಿ ರೀ. ಮತ್ತು ನಂದು ಕಾಯಿಪಲ್ಯ ಸೋಸೋದು ಆಗ್ತೈತಿ, ಆಮೇಲೆ ಅವ್ರಿಗೆ ಅಭ್ಯಾಸನೂ ಆಗ್ತೈತಿ ಅಂತ ಹೇಳಿ ಎರಡು ಸೇರಿ ಮಾಡ್ಕೋತ ಕೂತಿದ್ದೆ ರೀ.
ಕ್ಯಾಟ್. ಇದ ಫ್ಯಾನ್. ಇದ
ಹೊರಗಡೆ ಭಾಳ ತಂಪು ವಾತಾವರಣ ಐತ್ರಿ. ಒಳಗಡೆ ಈಗಂತೂ ಬೇಸಿಗೆ ಕಾಲದಾಗ ಭಾಳ ಸೆಕೆ ಆಗ್ತೈತಲ್ಲ, ಹಿಂಗಾಗಿ ಒಳಗಡೆ ಕೂಡಾಕ ಆಗಂಗಿಲ್ಲ ರೀ.
ಬಲೂನ್.
ಅದಕ್ಕೆ ಹೊರಗಡೆನ ಕೂಡ್ತು ಮಮ್ಮಿ ನಾವು ಅನ್ನಕತ್ತಾರ ರೀ.
ಇದ.
ಅದಕ್ಕೆ ಹೊರಗಡೆನ ಕುಂತಿದ್ದು ನೋಡ್ರಿ.
ನೋಡ್ರಿ, ಈಗ ಹುಡುಗರಿಗೆ ಅದು ಅಭ್ಯಾಸ ಮಾಡ್ಸೀನಿ ರೀ. ಮಾಡಿಸಿ ಈಗ ಸಾಯಂಕಾಲ ರಾತ್ರಿ ಅಡ್ಗೆ ಮಾಡ್ಬೇಕ್ರಿ. ರಾತ್ರಿ ಅಡ್ಗೆಗೆ ನಾನು ಚೌಳಿಕಾಯಿ ಪಲ್ಯ ಮಾಡ್ಬೇಕನ್ನತ್ತೇನೆ ರೀ. ಚೌಳಿಕಾಯಿ ಪಲ್ಯ ಒಂದು ಎರಡು ರೊಟ್ಟಿ ಮಾಡ್ಬೇಕಂತ ಅನ್ನತ್ತೇನೆ ನೋಡ್ರಿ. ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡ್ತೇನೆ ನೋಡ್ರಿ ಈಗ. ನೀವು ಯಾವ ರೀತಿಯಾಗಿ ಮಾಡ್ತೀರಿ ನೋಡ್ರಿ ಚೌಳಿಕಾಯಿ. ನಾನು ಫಸ್ಟ್ ಎಲ್ಲ ಹುರ್ಕೋತೇನೆ ರೀ ಚೌಳಿಕಾಯಿನ. ಫಸ್ಟ್ ನೀಟಂಗೆ ಎಲ್ಲ ಚೌಳಿಕಾಯಿ ಹುರ್ಕೋತೇನೆ. ಇವು ಚೌಳಿಕಾಯಿ ಅಂತಾರೆ ರೀ. ಆಮೇಲೆ ಈ ಕಡೆ ಸೈಡೆಲ್ಲ ಗವಾರಕಾಯಿ ಅಂತಾರೆ. ಕಿತ್ತೂರು ಸೈಡೆಲ್ಲ ಗವಾರಕಾಯಿ ಅಂತಾರೆ ರೀ. ಈ ಕಡೆ ನಮ್ಮ ಸೈಡೆಲ್ಲ ಚೌಳಿಕಾಯಿ ಅಂತಾರೆ ರೀ ಇದಕ್ಕೆ. ಫಸ್ಟ್ ಎಲ್ಲ ಚೆನ್ನಾಗಿ ಹುರ್ಕೋತೇನೆ ರೀ ನಾನು. ಒಬ್ಬೊಬ್ರು ಕುದಿಸಿ ಮಾಡ್ತಾರೆ ನೋಡ್ರಿ ಚೌಳಿಕಾಯಿನ. ಅಂದ್ರೆ ಸ್ವಲ್ಪ ಕುದಿಸಿ ಮಾಡ್ತಾರಲ್ರಿ, ಹಿಂಗಾಗಿ ಅದ್ರ ಹುರಿದು ಮಾಡಿದ್ರೆ ಟೇಸ್ಟ್ ಅನಿಸ್ತೈತ್ರಿ. ನೋಡ್ರಿ, ಈಗ ಹುಡುಗರಿಗೆ ಅದು ಅಭ್ಯಾಸ ಮಾಡ್ಸೀನಿ ರೀ. ಮಾಡಿಸಿ ಈಗ ಸಾಯಂಕಾಲ ರಾತ್ರಿ ಅಡ್ಗೆ ಮಾಡ್ಬೇಕ್ರಿ. ರಾತ್ರಿ ಅಡ್ಗೆಗೆ ನಾನು ಚೌಳಿಕಾಯಿ ಪಲ್ಯ ಮಾಡ್ಬೇಕನ್ನತ್ತೇನೆ ರೀ. ಚೌಳಿಕಾಯಿ ಪಲ್ಯ ಒಂದು ಎರಡು ರೊಟ್ಟಿ ಮಾಡ್ಬೇಕಂತ ಅನ್ನತ್ತೇನೆ ನೋಡ್ರಿ. ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡ್ತೇನೆ ನೋಡ್ರಿ ಈಗ. ನೀವು ಯಾವ ರೀತಿಯಾಗಿ ಮಾಡ್ತೀರಿ ನೋಡ್ರಿ ಚೌಳಿಕಾಯಿ. ನಾನು ಫಸ್ಟ್ ಎಲ್ಲ ಹುರ್ಕೋತೇನೆ ರೀ ಚೌಳಿಕಾಯಿನ. ಫಸ್ಟ್ ನೀಟಂಗೆ ಎಲ್ಲ ಚೌಳಿಕಾಯಿ ಹುರ್ಕೋತೇನೆ. ಇವು ಚೌಳಿಕಾಯಿ ಅಂತಾರೆ ರೀ. ಆಮೇಲೆ ಈ ಕಡೆ ಸೈಡೆಲ್ಲ ಗವಾರಕಾಯಿ ಅಂತಾರೆ. ಕಿತ್ತೂರು ಸೈಡೆಲ್ಲ ಗವಾರಕಾಯಿ ಅಂತಾರೆ ರೀ. ಈ ಕಡೆ ನಮ್ಮ ಸೈಡೆಲ್ಲ ಚೌಳಿಕಾಯಿ ಅಂತಾರೆ ರೀ ಇದಕ್ಕೆ. ಫಸ್ಟ್ ಎಲ್ಲ ಚೆನ್ನಾಗಿ ಹುರ್ಕೋತೇನೆ ರೀ ನಾನು. ಒಬ್ಬೊಬ್ರು ಕುದಿಸಿ ಮಾಡ್ತಾರೆ ನೋಡ್ರಿ ಚೌಳಿಕಾಯಿನ. ಅಂದ್ರೆ ಸ್ವಲ್ಪ ಕುದಿಸಿ ಮಾಡ್ತಾರಲ್ರಿ, ಹಿಂಗಾಗಿ ಅದ್ರ ಹುರಿದು ಮಾಡಿದ್ರೆ ಟೇಸ್ಟ್ ಅನಿಸ್ತೈತ್ರಿ.
ಎಲ್ಲ ಕೆಲಸ ಮುಗೀತ್ರಿ. ಈಗ ಊಟ ಮಾಡಕತ್ತೇವೆ ನೋಡ್ರಿ. ಅಡುಗೆ ಎಲ್ಲ ಮಾಡಿದಿಂದ ಎಲ್ಲ ತೆಗೆದಿಟ್ಟ ಎಲ್ಲ ಊಟ ಮಾಡತ್ತೇವೆ ನೋಡ್ರಿ. ಈಗ ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ ರೀ, ಮತ್ತು ಹುಡುಗರು ಮನ್ಕೋತಾವ ಅಂತ ಹೇಳಿ ನಾವು ಅಷ್ಟು ಮಾಡಾಕತ್ತಿದ್ದು ರೀ ಈಗ ಊಟ.
ಕೈ ತಕೊಂಡ್ ಈಗ ಊಟ ಮಾಡ್ಸಮ್ಮು.
ಅವ್ರು ಬಂದಿನ ಆಮೇಲೆ ಅವ್ರಿಗೆ ಹಾಕಿ ಕೊಟ್ರೆ ಆತಂತ ಹೇಳಿ ನಾವು ಊಟ ಮಾಡತ್ತಿದ್ವಿ ನೋಡ್ರಿ ಈಗ. ಆಮೇಲೆಲ್ಲ ಊಟ ಅದು ಮುಗಿದಿಂದ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಅದು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಈಗ ಎಲ್ಲ ಕ್ಲೀನ್ ಮಾಡಿ ಮಕ್ಕೊಂಡ್ರೆ ಬೆಳಗ್ಗೆ ಎದ್ದ ಕೂಡಲೇ ಬೇಗ ಬೇಗ ಮಾಡ್ಕೊಳಕ್ಕೆ ಅನುಕೂಲ ಆಕೈತ್ರಿ. ಡೈಲಿ ಎಲ್ಲ ಕ್ಲೀನ್ ಮಾಡಿನ ಮಕ್ಕೋತೇನೆ ರೀ. ಹಂಗೆ ಇಟ್ಟು ಮಕ್ಕೋಬಾರ್ದು ನೋಡ್ರಿ. ಯಾವಾಗಲೂ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೇ ಮಕ್ಕೋಬೇಕು ರೀ.
ಸುಮ್ಮ ಮಕ್ಕೊನೇನ? ನಿದ್ದೆ ಬಂದೈತಿ, ನಂಗೂ ನಿದ್ದೆ ಬಂದೈತಿ, ಮಕ್ಕೊನೇನ? ಜೋರು ನಿದ್ದೆ ಬಂದೈತಿ ಶಿವಮೊಗ್ಗ ಮಕ್ಕೋ. ನೋಡಿದ್ರಲ್ಲ ಫ್ರೆಂಡ್ಸ, ಇಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನಾ ಯಾವ ಥರ ವಿಡಿಯೋ ಮಾಡ್ಬೇಕಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನೋಡಿರಿ. ನಿಮ್ಗೆ ಯಾವ್ಯಾವ ಥರ ವಿಡಿಯೋ ಬೇಕು ನಂಗೆ ಕಮೆಂಟ್ನಾಗ ಹೇಳ್ರಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ friends. Thank you for watching.